ಓ, ಇಷ್ಟು ಬಿಸಿಲಿಗೆ ಇವತ್ತು ಜೋರಾಗಿ ಮಳೆ ಬತ್ತೈತೆ ಫ್ರೆಂಡ್ಸ್ ನಮ್ಮೂರಲ್ಲಿ. ಸಖತ್ತಾಗಿ ಬತ್ತೈತೆ. ಚಿಂಟು ಬೇಗ ಬಾ. ಎಲ್ಲ ಕಡೆ ಮುಚ್ಚಿಬಿಟ್ಟಿದ್ದೀನಿ, ಅಷ್ಟು ಬರಲ್ಲ. ಆದರೂ ನೋಡಿ ಎಷ್ಟು ನೀರು ಬರ್ತೈತೆ. ಚಿಂಟು ಇದು ಅಂಕು, ಇದು ಇಟ್ಕೆ ಚೇರ್ ಎಳ್ಕೊ ಮುಂದಕ್ಕೆ. ಇವತ್ತು ಮಳೆ ಬಂತು ನೋಡಿ, ಸಖತ್ತಾಗಿ ಮಳೆ ಬರ್ತಾ ಐತೆ.
ಸೆಂಟ್ರಲ್ ಬಂದಿದ್ಯಾ ನೋಡ್, ನಾನು ಹೆಂಗ್ ನಿಂತೋದೆ ನಿನ್ನಿಂದ ಬೇಗ ಬಾ ಅಂದ್ಬಿಟ್ಟು.
ಆ
ಆ ಫೋನಲ್ಲಿ ಮಳೆ ಬರೋದು ಕಾಣಲ್ಲ.
ನಡಿ ನಡಿ ಬೇಗ. ಇವತ್ತು ಮಳೆ ಬರ್ತೈತೆ ಫ್ರೆಂಡ್ಸ್. ಮೊನ್ನೆ ಎರಡ್ ಸತಿ ಮಳೆ ಬರೋ ಥರ ಆಗಿತ್ತು, ಆದ್ರೆ ಮಳೆನೇ ಬಂದಿರ್ಲಿಲ್ಲ. ಇವತ್ತು ಸ್ವಲ್ಪ ಜೋರಾಗಿ ಬರ್ತೈತೆ, ತಣ್ಣಗೈತೆ. ಫ್ಯಾನ್ ಆಫ್ ಮಾಡು. ತಣ್ಣಗಾಯ್ತು ಇವಾಗ ಸ್ವಲ್ಪ. ಬಿಸಿಲಲ್ಲಿ ಒಣಗಿ ಒಣಗಿ ಇವಾಗ ಸ್ವಲ್ಪ ಭೂಮಿ ತಣ್ಣಗಾಯ್ತು ಒಂದು ಸ್ವಲ್ಪ.
ಇದು ಟೀನಾ ಟೀ ಅಲ್ಲ.
ನೋಡಬೇಕು, ಇವಾಗ ಸ್ಟಾರ್ಟ್ ಆಗೈತೆ, ಎಷ್ಟೊತ್ತು ಬರುತ್ತೋ ನೋಡಬೇಕು. ತರಕಾರಿ ಅವರು ಒಂದು ಮೂರು ಮಾವಿನಕಾಯಿ ಕೊಟ್ಟಿದ್ರು ನೋಡಿ. ಸಖತ್ತಾಗಿರೋ ಉಪ್ಪಿನಕಾಯಿ ಮಾಡಿದ್ದೀನಿ, ಇನ್ಸ್ಟೆಂಟ್ ಉಪ್ಪಿನಕಾಯಿ ಇದು. ದಿಢೀರ್ ಉಪ್ಪಿನಕಾಯಿ ಮಾಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಸ್ವಲ್ಪ ಹಣ್ಣು ಥರ ಆಗಿತ್ತು. ಸ್ವೀಟ್ ಸ್ವೀಟು ಹುಳಿ ಹುಳಿ ಮಾವಿನಕಾಯಿ. ಅದನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಅದಕ್ಕೆ ಖಾರದ ಪುಡಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಜೀರಿಗೆ ಸಾಸಿವೆ ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಒಗ್ಗರಣೆ ಹಾಕಿ ನೋಡಿ ದಿಢೀರ್ ಉಪ್ಪಿನಕಾಯಿ ಸಖತ್ತಾಗಿ ಬಂದಿತ್ತು. ಉಪ್ಪಿನಕಾಯಿ ಸ್ವಲ್ಪ ಹಣ್ಣಾಗಿತ್ತು, ಹಣ್ಣಾಗಿರೋದು ಮತ್ತು ಕಾಯಿ ಎರಡು ಮಿಕ್ಸ್ ಮಾಡಿ ಮಾಡಿದ್ದೀನಿ, ಚೆನ್ನಾಗಿತ್ತು. ಇವಾಗ ನೋಡಿ ನೈಟ್ ಅಷ್ಟು ಮಳೆ ಬಂತು. ಇವಾಗ ಬೆಳಿಗ್ಗೆ ಬೇಗ ಬೇಗ ತಿಂಡಿಗೆ ಉಪ್ಪಿಟ್ಟು ಮಾಡೋಣ ಅಂತ ಬೇಗ ಬೇಗ ಎಲ್ಲ ಕಟ್ ಮಾಡ್ತಾಯಿದ್ದೀವಿ. ಟೈಮ್ ಬಂದು ಆರೂವರೆ ಆಗಿಬಿಡ್ತು. ಎಲ್ಲ ಇವಾಗ ಒಂದೇ ಸತಿ ಕಟ್ ಮಾಡಿ ಎಲ್ಲ ಹಾಕಿ ಬೇಗ ಹದಿನೈದು ನಿಮಿಷಕ್ಕೆ ನಾನು ಯಾವ ರೀತಿ ಉಪ್ಪಿಟ್ಟು ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ನಾನು ಎಲ್ಲ ಕಟ್ ಮಾಡಿ ಎಲ್ಲ ಒಂದೇ ಸತಿ ಕಟ್ ಮಾಡಿ ಇಟ್ಕೊಂಡು ಬಿಡ್ತೀನಿ, ಪಟ ಪಟ ಅಂತ ಮಾಡಿಬಿಡ್ತೀನಿ. ಆರೂವರೆ ಆಗಿಬಿಡ್ತು. ಇನ್ನಿರೋದು ಬರೀ ಇಪ್ಪತ್ತು ನಿಮಿಷ ಅಷ್ಟೇ ನನಗೆ ಟೈಮು ಉಪ್ಪಿಟ್ಟು ಮಾಡೋಕ್ಕೆ. ಅಷ್ಟರಲ್ಲಿ ಬೇಗ ಮಾಡ್ತೀನಿ. ಬನ್ನಿ ಹೇಗೆ ಮಾಡ್ತೀನಿ ಅಂತ ನೀವು ನೋಡಿ, ನೀವು ಕೂಡ ಮಾಡಿ.
ನೋಡಿ ಫ್ರೆಂಡ್ಸ್, ಟೈಮ್ ಆಗಿಬಿಟ್ಟೈತೆ ಅಂತ ತರಕಾರಿ, ಈರುಳ್ಳಿ, ಟೊಮೊಟೊ, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಕೊತ್ತಂಬರಿ ಸೊಪ್ಪು, ಕಡಲೆ ಬೀಜ ಎಲ್ಲ ರವೆನೂ ಸಮೇತ ಹಾಕಿ ಒಂದೇ ಸತಿ ಹುರಿತಾ ಇದ್ದೀನಿ. ಬೇಗ ಅರ್ಜೆಂಟ್ ಇದ್ರೆ ಅರ್ಜೆಂಟ್ ಇದ್ರೆ ಈ ರೀತಿ ಉಪ್ಪಿಟ್ಟು ಮಾಡ್ಬೋದು. ಫಸ್ಟು ರವೆ ಹುರಿಬೇಕು, ಆಮೇಲೆ ತರಕಾರಿ ಎಲ್ಲ ಫ್ರೈ ಮಾಡ್ಕೊಂಡು ಗೊಜ್ಜು ಮಾಡಿಕೊಂಡು ನೀರು ಹಾಕಿ, ಆ ನೀರು ಕುದ್ದ ಮೇಲೆ ರವೆ ಹುರಿದಿರೋದನ್ನ ಹಾಕಿ ಉಪ್ಪಿಟ್ಟು ಮಾಡೋದೆಲ್ಲ ಲೇಟ್ ಆಗುತ್ತೆ. ಅದಕ್ಕೆ ಒಂದೇ ಸತಿ ಎಲ್ಲ ತರಕಾರಿ ಹಾಕ್ಕೊಂಡು ರವೆನೂ ಹಾಕ್ಕೊಂಡು ಆಮೇಲೆ ರವೆ ಜೊತೆನೆ ತರಕಾರಿನೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಕಾದಿರೋ ನೀರನ್ನ ಹಾಕಿದ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಹುರಿತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಕಡಲೆ ಬೀಜ ಹಾಕಿ ಫ್ರೈ ಮಾಡಿದ್ಮೇಲೆ ನಾವೇನು ಕಟ್ ಮಾಡ್ಕೊಂಡಿರ್ತೀವಲ್ಲ ಎಲ್ಲ ಹಾಕ್ಬಿಟ್ಟು ರವೆನೂ ಹಾಕ್ಬಿಟ್ಟು ಆಮೇಲೆ ಒಂದೇ ಸತಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡಬೇಕು. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಕಾದಿರೋ ನೀರನ್ನ ಇದಕ್ಕೆ ಹಾಕಿ ಮುಚ್ ಮಿಕ್ಸ್ ಮಾಡಿ ಮುಚ್ಚಿಬಿಟ್ರೆ ಉಪ್ಪಿಟ್ಟು ಬೇಗ ಆಗುತ್ತೆ. ಟೈಮ್ ಇದ್ರೆ ಟೈ ಟೈಮ್ ಇದ್ರೆ ಬೇಕಿದ್ರೆ ನೀವು ರವೆನ ಹುರಿದಿಟ್ಕೊಂಡು ಆಮೇಲೆ ತರಕಾರಿನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ರ ನೀರು ಹಾಕಿ ಆ ನೀರು ಕುದ್ದ ಮೇಲೆ ರವೆನ ಹಾಕ್ಕೊಳ್ತೀವಲ್ಲ ಯಾವಾಗಲೂ, ಅದು ಟೈಮ್ ಇದ್ರೆ ಮಾಡ್ಬೋದು. ಈ ರೀತಿ ಮಾಡಿದ್ರೆ ಬೇಗ ಆಗುತ್ತೆ. ಇವಾಗ ಟೈಮ್ ಇಲ್ಲ, ಕಾಲೇಜ್ಗೆ ಟೈಮ್ ಆಗ್ಬಿಡ್ತು, ಅದಕ್ಕೆ ಬೇಗ ಬೇಗ ಆಗಲಿ ಅಂತ ಈ ರೀತಿ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿರುತ್ತೆ. ತರಕಾರಿ ಫ್ರೈ ಮಾಡೋದಕ್ಕೆ, ರವೆ ಫ್ರೈ ಮಾಡೋದಕ್ಕೆ ಎಲ್ಲ ಸಪ್ರೇಟ್ ಟೈಮ್ ಬೇಡ, ಎಲ್ಲ ಒಂದೇ ಸತಿ ಫ್ರೈ ಮಾಡಿ ಆಮೇಲೆ ಬಿಸಿ ನೀರು ಹಾಕ್ಬಿಡೋದು. ದಿಢೀರ್ ಉಪ್ಪಿಟ್ಟಿದು
ಏನ್ ತಲೆ ಅಮ್ಮ.
ಇದು ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಕಡಲೆ ಬೀಜ ಒಂದು ಫ್ರೈ ಮಾಡಿಕೊಂಡ್ರೆ ಸಾಕು. ಆಮೇಲೆ ನಾವು ಏನೇನು ಕಟ್ ಮಾಡ್ಕೊಂಡಿರ್ತೀವಲ್ಲ, ಹಸಿ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಕ್ಯಾಪ್ಸಿಕಮ್ಮು, ಆಮೇಲೆ ಏನೇನು ಕೊತ್ತಂಬರಿ ಸೊಪ್ಪು ಏನೇನು ಕಟ್ ಮಾಡಿರ್ತೀವಲ್ಲ ಎಲ್ಲನೂ ಒಂದೇ ಸತಿ ಹಾಕ್ಬಿಟ್ಟು ರವೆನೂ ಅದ್ರ ಜೊತೆನೇ ಹಾಕ್ಬಿಟ್ಟು ಆಮೇಲೆ ಚೆನ್ನಾಗಿ ಫ್ರೈ ಮಾಡಬೇಕು. ನಾವು ರವೆ ಹುರಿಯೋಕೆ ಏನು ಟೈಮ್ ತಗೊಳ್ತೀವಲ್ಲ ಆ ಥರನೇ ಚೆನ್ನಾಗಿ ಆ ತರಕಾರಿ ಜೊತೆನೇ ಚೆನ್ನಾಗಿ ಫ್ರೈ ಮಾಡಬೇಕು.
ಪಕ್ಕದಲ್ಲಿ ನೀವು ನೀರು ಅಳತೆ, ನೀವೆಷ್ಟು ರವೆ ತಗೊಂಡಿರ್ತೀರ ಅದಕ್ಕೆ ಡಬ್ಬಲ್ಲಾಗಿ ಅಳತೆಗೆ ನೀರನ್ನ ಕಾಯಕ್ಕೆ ಇಟ್ಕೊಂಡಿರ್ಬೇಕು. ಇದನ್ನು ಫ್ರೈ ಮಾಡೋ ಟೈಮ್ಗೆ ಆ ಕಡೆ ನೀರು ಚೆನ್ನಾಗಿ ಕುದಿಯುತ್ತಲ್ವ, ಅಷ್ಟೊತ್ತಿಗೆ ಇದು ಕೂಡ ಚೆನ್ನಾಗಿ ಫ್ರೈ ಆಗಿರುತ್ತೆ. ಬಿಸಿ ನೀರನ್ನ ಇದಕ್ಕಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ನ ಸಣ್ಣಗೆ ಮಾಡಿ ಮುಚ್ಚಿಟ್ಬಿಟ್ರೆ ಒಂದು ಐದು ನಿಮಿಷ ಉಪ್ಪಿಟ್ಟು ರೆಡಿಯಾಗುತ್ತೆ. ಬೇಗ ಫಾಸ್ಟಾಗಿ ಆಗುತ್ತೆ. ಇಲ್ಲಾಂದರೆ ಫಸ್ಟ್ ರವೆ ಹುರಿದು ತೆಗೆದಿಡಬೇಕು, ಆಮೇಲೆ ಎಣ್ಣೆ ಹಾಕಿ ಎಲ್ಲ ಒಂದೊಂದೇ ಒಂದೊಂದೇ ಫಸ್ಟ್ ಈರುಳ್ಳಿ ಹಾಕ್ತೀವಿ, ಅದು ಫ್ರೈ ಆಗಬೇಕು, ಟೊಮೊಟೊ ಹಾಕ್ತೀವಿ, ಅದು ಫ್ರೈ ಆಗಬೇಕು, ಆಮೇಲೆ ಕ್ಯಾಪ್ಸಿಕಮ್ಮು ಕ್ಯಾರೆಟ್ ಎಲ್ಲ ಹಾಕ್ತೀವಿ. ಅದು ಆವಾಗ ಟೈಮ್ ಲೇಟ್ ಆಗುತ್ತಲ್ವ. ಈ ರೀತಿ ಮಾಡಿದ್ರೆ ಬೇಗ ಆಗಿಬಿಡುತ್ತೆ ಫಾಸ್ಟಾಗಿ. ನೀವು ಬೇಕಿದ್ರೆ ಮಾಡಿ ನೋಡಿ. ಸ ಇನ್ನು ಅದಕ್ಕಿಂತ ಇದಿನ್ನೂ ಚೆನ್ನಾಗಿರುತ್ತೆ. ಯಾಕೆಂದರೆ ಎಲ್ಲ ರವೆ ತರಕಾರಿ ಎಲ್ಲದ್ರ ಜೊತೆ ಮಿಕ್ಸ್ ಆಗಿ ಹುರಿದಿರ್ತೀವಲ್ಲ, ಇದಿನ್ನೂ ಚೆನ್ನಾಗಿರುತ್ತೆ. ತೋರಿಸ್ತೀನಿ ಬನ್ನಿ ನೋಡಿ. ಆ ಬಿಸಿಗೆನೆ ಹುರಿವಾಗ ತರಕಾರಿ ಕೂಡ ಹಂಗೆ ಫ್ರೈ ಆಗುತ್ತೆ, ರವೆ ಕೂಡ ಹಂಗೆ ಚೆನ್ನಾಗಿ ಹುರ್ಕೊಳ್ಳುತ್ತೆ. ಇದು ಹುರಿವಾಗ ಸ್ಟವ್ ಜೋರಾಗೆ ಇಟ್ಕೋಬೇಕು, ಯಾಕೆಂದರೆ ರವೆ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಕೈ ಬಿಡಬಾರ್ದು, ತಿರುಗಿಸ್ತಾನೆ ಇರಬೇಕು. ಕೈ ಬಿಟ್ಟರೆ ಸೀದೋಗ್ಬಿಡುತ್ತೆ. ನೋಡಿ ಇವಾಗ ಇದನ್ನು ಚೆನ್ನಾಗಿ ಹುರಿದಿದ್ದೀನಿ. ಇವಾಗ ನೋಡಿ ಇಲ್ಲಿ ನೀರು ಕುದೀತಾ ಇದೆ. ಇವಾಗ ಇದಕ್ಕೆ ನೀರು ಹಾಕೋವಾಗ ಯಾವುದೇ ಕಾರಣಕ್ಕೂ ಸ್ಟೌವ್ನ ಜೋರಾಗಿ ಇಟ್ಕೊಂಡು ಹಾಕ್ಬಾರ್ದು, ಸ್ಟೌವ್ನ ಸಣ್ಣಗೆ ಮಾಡಿ ಹಾಕಬೇಕು. ಆಮೇಲೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಹಾಕಬೇಕು, ಯಾಕಂದರೆ ಇದು ಬಿಸಿ ಇರುತ್ತೆ, ಅದು ಬಿಸಿ ಇರುತ್ತೆ, ಮುಖಕ್ಕೆ ಸಿಡಿದ್ಬಿಡುತ್ತೆ. ಸ್ವಲ್ಪ ದೂರ ನಿಂತ್ಕೊಂಡು ನಿಧಾನವಾಗಿ ನೀರು ಹಾಕಬೇಕು. ನಾನಿವಾಗ ನೀರು ಹಾಕ್ತೀನಿ ನೋಡಿ. ಇವಾಗ ನೀರು ಹಾಕ್ತೀನಿ, ನಿಧಾನಕ್ಕೆ ಹಾಕಬೇಕು ನೀರು. ನೀರು ಹಾಕಿ ನೀರು ಕುದೀತಾ ಇದೆಯಲ್ಲ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪ್ಲೇಟ್ ತಗೊಂಬ, ದೊಡ್ಡದು ತಟ್ಟೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಗಂಟು ಏನೂ ಆಗೋದಿಲ್ಲ. ನೀವು ಚೆನ್ನಾಗಿ ಹುರಿದಿರ್ತೀರಲ್ಲ ರವೆ, ಗಂಟಾಗೋದಿಲ್ಲ, ಏನೂ ಆಗೋದಿಲ್ಲ, ಸಖತ್ತಾಗಿ ಉಪ್ಪಿಟ್ಟಾಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಬೇಗ ದಪ್ಪ ಆಯಿತು. ಸ್ಟೌವ್ನ ಈ ಟೈಮಲ್ಲಿ ನೀರು ಹಾಕುವಾಗ ಸಣ್ಣಗೆ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಇವಾಗ ನಾನು ಮುಚ್ಚಿಡ್ತೀನಿ.
ನೋಡಿದ್ರಲ್ಲ, ಫಟಾಫಟ್ ಅಂತ ಉಪ್ಪಿಟ್ಟು ಮಾಡೋದು. ನಾನು ಈ ರೀತಿನೇ ಬೇಗ ಬೇಗ ಆಗೋ ಥರ ಮಾಡಿಬಿಡ್ತೀನಿ. ಆರೂವರೆ ಆಗೋಗ್ಬಿಡ್ತು, ಟೈಮ್ ಆಗಿಬಿಡ್ತು, ಎದ್ದಿತ್ತು ಲೇಟು. ನಿನ್ನೆ ಎಲ್ಲ ಅಷ್ಟು ಮಳೆ ಬಂದಿದೆ, ಆದರೂ ನೋಡಿ ಎಷ್ಟು ಸೆಕೆ ಆಗ್ತಾಯಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಬೇಗ ಆಗುತ್ತೆ, ಸಖತ್ತಾಗಿ ಟೇಸ್ಟು ಚೆನ್ನಾಗಿರುತ್ತೆ. ಯಾಕೆಂದರೆ ನಾವು ತರಕಾರಿ ಜೊತೆನೇ ರವೆನೂ ಹುರಿದಿರ್ತೀವಲ್ಲ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿರುತ್ತೆ, ಬೇಗ ಆಗುತ್ತೆ ಉಪ್ಪಿಟ್ಟು. ಇವಾಗ ನೀರು ಕಾದಿತ್ತು, ಅದನ್ನು ಹುರಿದಾಯ್ತು. ಇವಾಗ ನೀರು ಹಾಕಾಯ್ತು. ನೋಡಿ ಟೈಮ್ ಇವಾಗ ಎಷ್ಟಾಯ್ತು ಗೊತ್ತಾ? ನಾವು ಅದೇ ತರಕಾರಿನೆಲ್ಲ ಫ್ರೈ ಮಾಡಿ ಸಪ್ರೇಟಾಗಿ ರವೆನೂ ಫ್ರೈ ಮಾಡಿಕೊಂಡು ಆಮೇಲೆ ನಾವು ನೀರು ಹಾಕಿ ಕುದಿಸಿ ಆಮೇಲೆ ರವೆ ಹಾಕ್ತೀವಿ ಅಂತ ಅಂದಿದ್ರೆ ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ಒಳಗಡೆ ಆಗ್ತಾಯಿತ್ತು. ಇವಾಗ ನಾನು ಬರೀ ಒಂದು ಹದಿನೈದು ನಿಮಿಷಕ್ಕೆ ಚಕ್ ಅಂತ ಮಾಡಿಬಿಟ್ಟಿದ್ದೀನಿ. ಹದಿನೈದು ನಿಮಿಷನೂ ಆಗಿಲ್ಲ, ಇನ್ನೂ ಬೇಗನೆ ಆಗಿಬಿಡುತ್ತೆ ಪಟ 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 ಅಂತ. ನೀವು ಮಾಡಿ ಟ್ರೈ ಮಾಡಿ ನನಗೆ ಹೇಳಿ ಯಾರೆಲ್ಲ ಮಾಡಿದ್ರಿ ಅಂತ. ಇವಾಗ ಅದು ಮುಚ್ಚಿಟ್ಟಿದ್ದೀನಿ, ಇನ್ನೊಂದು ಎರಡು ನಿಮಿಷ ಅದು ಮುಚ್ಚಿ ಆಮೇಲೆ ಮತ್ತೆ ಒಂದು ಸತಿ ಮಿಕ್ಸ್ ಮಾಡಿ, ಆಮೇಲೆ ಒಂದೆರಡು ನಿಮಿಷ ಮತ್ತೆ ಮುಚ್ಚಿ, ಆಮೇಲೆ ಉಪ್ಪಿಟ್ಟು ರೆಡಿ. ನಿಮಗೆ ಆಮೇಲೆ ತೋರಿಸ್ತೀನಿ. ನೋಡಿ ಇವಾಗ ಎರಡು ನಿಮಿಷ ಆಯಿತು, ತೆಗ್ದಿದ್ದೀನಿ. ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಬನ್ಸಿ ರವೆ, ನೀವು ಯಾವ ರವೆಲ್ಲಾದರೂ ಮಾಡಿ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಪಟ ಪಟ ಅಂತ ಸೂಪರ್ ಫಾಸ್ಟಾಗಿ ಉಪ್ಪಿಟ್ಟು ಮಾಡಿಬಿಟ್ಟೆ. ನೀವು ಮಾಡಿ ಹೇಗೆ ಬಂತಂತ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನದು ವಿಡಿಯೋ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡೋ ವಿಡಿಯೋ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಾನು ಯಾವ ರೀತಿ ದಿಡೀರಂತ ಉಪ್ಪಿಟ್ಟು ಮಾಡಿದೆ ಅಂತ ನೋಡಿದ್ರಲ್ಲ. Okay friends, bye, take care.